ಭಗವಂತನ ಹುಡುಕಾಟ.
Welcome to Animation Box.
ಬಹಳ ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡ ಹುಡುಗನೊಬ್ಬ ತನ್ನ ತಾಯಿಯ ಜೊತೆಗೆ ಇದ್ದ. ಇವರ ತಾಯಿಗೆ ಇವನೊಬ್ಬನೇ ಮುದ್ದಿನ ಮಗ. ಈ ಹುಡುಗನಿಗೆ ಚಿಕ್ಕ ವಯಸ್ಸಿನಿಂದಲೂ ದೇವರನ್ನು ಕಾಣಬೇಕೆಂಬ ಆಸೆ. ದೇವರನ್ನು ಕಾಣಲು ಅವನು ಯಾವ ಯಾವುದೋ ಸ್ಥಳಗಳಲ್ಲಿ ಹೋಗಿ ಹುಡುಕುತ್ತಿದ್ದ. ಎಷ್ಟೋ ಗುರುಗಳ ಬಳಿಗೆ ಹೋಗಿ ತನಗೆ ಭಗವಂತನ ದರ್ಶನ ಮಾಡಿಸಿ ಎಂದು ಬೇಡಿಕೊಂಡ. ಆದರೆ ಯಾವುದೂ ಫಲ ನೀಡಲಿಲ್ಲ. ಹೀಗೆ ಮನೆಯಲ್ಲಿ ಕೂತು ಹುಡುಕುತ್ತಿದ್ದರೆ ಭಗವಂತನ ದರ್ಶನ ಸಾಧ್ಯವೇ ಇಲ್ಲ ಎಂದುಕೊಂಡು ಮನೆ ಬಿಟ್ಟು ಹೊರಡಲು ಸಿದ್ಧನಾದ. ತನ್ನ ಒಬ್ಬನೇ ಮಗನನ್ನು ಕಳುಹಿಸಲು ತಾಯಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮಗ ಹಠ ಬಿಡಲಿಲ್ಲ. ಕೊನೆಗೆ ಮಗನಿಗೋಸ್ಕರ ತಾಯಿ ಒಪ್ಪಿಕೊಂಡಳು. ಮಗು, ನೀನು ನನ್ನನ್ನು ಬಿಟ್ಟು ಹೋಗುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನಿನ್ನನ್ನು ಬಿಟ್ಟು ನನಗೆ ಯಾರು ತಾನೇ ಇದ್ದಾರೆ? ಆದರೂ ಭಗವಂತನನ್ನು ಕಾಣುವ ನಿನ್ನ ಆಸೆಗೆ ನಾನು ಅಡ್ಡಿ ಮಾಡಲಾರೆ. ನೀನು ಹೋಗಿ ಬಾ. ಆದರೆ ನನ್ನದು ಒಂದು ಬೇಡಿಕೆಯಿದೆ. ಅದೆಂದರೆ, ನಿನಗೆ ಭಗವಂತನ ದರ್ಶನವಾದ ಮೇಲೆ ನಿನ್ನ ಕಾಂತಿಯುಕ್ತವಾದ ಮುಖವನ್ನು ನನಗೆ ಮೊದಲು ಬಂದು ತೋರಿಸು. ನನಗಂತೂ ಅವನು ದರ್ಶನ ಕೊಡುವ ಸಾಧ್ಯತೆ ಇಲ್ಲ. ದರ್ಶನವಾದವನ ಮುಖವನ್ನಾದರೂ ನೋಡುವ ಅವಕಾಶ ನನಗೆ ಸಿಗಲಿ ಎಂದು ಕಣ್ಣೀರು ತುಂಬಿಕೊಂಡು ಮಗನನ್ನು ಬೀಳ್ಕೊಟ್ಟಳು. ಈ ಹುಡುಗ ಎಲ್ಲಾ ಕಡೆ ಸುತ್ತಿದ. ಕಂಡ ಕಂಡ ಜನರನ್ನು ಭಗವಂತನ ಬಗ್ಗೆ ವಿಚಾರಿಸಿದ. ಭಗವಂತನನ್ನು ಕಾಣಲು ತಾನು ಕೇಳಿದ್ದ, ಕೇಳಿರದ ಎಲ್ಲಾ ಸಾಧನೆಗಳನ್ನು ಮಾಡಿದ. ಆದರೂ ಭಗವಂತನ ದರ್ಶನವಾಗಲೇ ಇಲ್ಲ. ಹೀಗೆ ಎಷ್ಟೋ ಕಾಲ ಎಲ್ಲಾ ಕಡೆ ಅಲೆದು ಸತತ ಪ್ರಯತ್ನವನ್ನು ಮುಂದುವರಿಸಿದ. ದಿನಗಳು ಉರುಳಿದವು, ವರ್ಷಗಳೇ ಕಳೆದವು. ಹಾಗೇ 25 ವರ್ಷಗಳು ಕಳೆದವು. ಈತ ದಣಿದು ಹೋದ. ಭಗವಂತನನ್ನು ಹುಡುಕಿ ಹುಡುಕಿ ನಿರಾಶನಾದ. ದೇಹದಲ್ಲಿ ದಣಿವು ಹೆಚ್ಚಾಗಿ ವಯಸ್ಸಾದವನಂತೆ ಕಾಣತೊಡಗಿದ. ಆದರೂ ಭಗವಂತನನ್ನು ಹುಡುಕುವುದನ್ನು ನಿಲ್ಲಿಸಲಿಲ್ಲ. ಹೀಗೆ ಊರೂರು ಅಲೆಯುವಾಗ ಯಾರೋ ಒಬ್ಬರು ಅವನ ಪರಿಚಯಸ್ಥರು ಅವನ ತಾಯಿಯ ಆರೋಗ್ಯ ಅಷ್ಟು ಸರಿ ಇಲ್ಲದಿರುವ ವಿಷಯವನ್ನು ತಿಳಿಸಿದರು. ಆಕೆಗೂ ಬಹಳ ವಯಸ್ಸಾಗುತ್ತಾ ಬಂದಿತಲ್ಲ, ಇನ್ನು ಬಹಳ ದಿನ ಬದುಕಿ ಉಳಿಯುವ ಆಸೆ ಇಲ್ಲ. ಇವನ ಮನಸ್ಸಿಗೆ ಬಹಳ ಬೇಸರವಾಯಿತು. ತಾನು ದೇವರನ್ನು ಹುಡುಕುವ ಹಂಬಲದಲ್ಲಿ ತನ್ನ ತಾಯಿಯನ್ನೇ ಮರೆತು ಬಿಟ್ಟೆನಲ್ಲ, ಛೇ, ನಾನೆಂಥ ಮಗ, ಇನ್ನು ತಡ ಮಾಡಿದರೆ ಅವಳ ಮುಖ ಕೂಡ ನೋಡಲು ಸಿಗುವುದಿಲ್ಲ ಎಂದುಕೊಂಡು ಮನೆಯ ಕಡೆಗೆ ಹೊರಟ. ಇವನು ಮನೆಗೆ ಬಂದಾಗ ರಾತ್ರಿಯಾಗಿತ್ತು. ಮನೆಯ ಮುಂದಿನ ಬಾಗಿಲು ಹಾಕಿತ್ತು. ಕಿಟಕಿಯಿಂದ ಹಣಿಕಿ ನೋಡಿದ. ತಾಯಿಯ ಮುಖ ಕಾಣಿಸಿತು. ಇವನು ಗುರುತಿಸಲಾಗದಷ್ಟು ಮುದುಕಿಯಾಗಿದ್ದಳು ಅವಳು. ಆಕೆ ಮಲಗುವ ತಯಾರಿ ನಡೆಸಿದ್ದಳು. ತುಂಬಾ ಚಳಿ ಇದ್ದುದರಿಂದ ಹರುಕು ಕಂಬಳಿಯನ್ನು ಮೈತುಂಬ ಹೊದ್ದುಕೊಂಡು ಮಲಗುವ ಮುನ್ನ ಭಗವಂತನ ಪ್ರಾರ್ಥನೆ ಮಾಡುತ್ತಿದ್ದಳು. ಹೇ ಭಗವಂತ, ನನ್ನ ಮಗನನ್ನು ಅದೆಷ್ಟು ಪರೀಕ್ಷೆ ಮಾಡುತ್ತೀಯ? ಅವನು 25 ವರ್ಷಗಳಿಂದ ನಿನ್ನ ದರ್ಶನಕ್ಕಾಗಿ ಕಾಯುತ್ತಿದ್ದಾನೆ. ದಯಮಾಡಿ ಅವನಿಗೆ ನಿನ್ನ ದರ್ಶನ ಕೊಡು. ಅವನು ತಾಳ್ಮೆ ಕಳೆದುಕೊಂಡು ನಿನ್ನಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳುವ ಮುನ್ನ ನಿನ್ನ ದಿವ್ಯ ರೂಪವನ್ನು ಅವನಿಗೆ ಒಮ್ಮೆ ತೋರಿಸು. ನನಗೇನೂ ಬೇಕಿಲ್ಲ, ನಿನ್ನ ನೋಡುವ ಅವನ ಆಸೆ ನೆರವೇರಿದರೆ ನನಗೆ ಅಷ್ಟೇ ಸಾಕು ಎಂದು ಕೈಮುಗಿದು ಭಗವಂತನನ್ನು ಪ್ರಾರ್ಥಿಸುತ್ತಿದ್ದಳು.
ಅವಳ ಕಣ್ಣೀರು ಧಾರಾಕಾರವಾಗಿ ಕೆನ್ನೆಯ ಮೇಲೆ ಸುರಿಯುತ್ತಿತ್ತು. ಅವಳನ್ನು ನೋಡಿ ಬಹಳ ಸಂಕಟವಾಯಿತು ಅವನಿಗೆ. ತಕ್ಷಣ ಮಿಂಚು ಹೊಳೆದಂತೆ ಅನ್ನಿಸಿತು. ಇಷ್ಟು ವರ್ಷಗಳಿಂದ ತಾನು ಆಕೆಯ ಬಗ್ಗೆ ಯಾವ ಯೋಚನೆಯನ್ನು ಮಾಡಿಲ್ಲ. ಆದರೆ ತನ್ನ ತಾಯಿ ದಿನವೂ ತನ್ನನ್ನು ನೆನೆಸಿಕೊಂಡು ತನ್ನ ಸಾಧನೆಗೆ ಭಗವಂತನಲ್ಲಿ ಎಷ್ಟು ಪ್ರಾರ್ಥಿಸುತ್ತಿದ್ದಾಳೆ. ಇಂತಹ ತಾಯಿಗಿಂತಲೂ ಆ ಭಗವಂತ ದೊಡ್ಡವನಾಗಲು ಹೇಗೆ ಸಾಧ್ಯ? ಇದೇ ಭಗವಂತನ ರೂಪವಲ್ಲವೇ ಎಂದು ಪಶ್ಚಾತ್ತಾಪದಿಂದ ಮನೆಯ ಒಳಗೆ ಬಂದು ತನ್ನ ತಾಯಿಯನ್ನು ತಬ್ಬಿಕೊಂಡ. ಅಷ್ಟು ವರ್ಷಗಳ ನಂತರ ಮಗನನ್ನು ಕಂಡ ತಾಯಿ ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು, ಮಗು, ನಿನ್ನ ಮುಖದ ಕಾಂತಿ ನೋಡಿದರೆ ನಿನಗೆ ಭಗವಂತನ ದರ್ಶನ ಖಂಡಿತವಾಗಿಯೂ ಆಗಿದೆ ಎಂದು ನನಗನ್ನಿಸುತ್ತಿದೆ ಎಂದು ಸಂಭ್ರಮಿಸಿದಳು. ಆಗ ಮಗ ಹೇಳಿದ, ಹೌದಮ್ಮ, ಖಂಡಿತವಾಗಿಯೂ ನನಗೆ ಭಗವಂತನ ದರ್ಶನವಾಯಿತು. ಅದು ಆದದ್ದು ಈಗ ತಾನೆ, ಅದು ಮನೆಯ ಒಳಗೆ ಪ್ರವೇಶಿಸುವ ಮೊದಲು ನಿನ್ನನ್ನು ನೋಡಿದಾಗ ಎಂದು ಹೇಳಿದ. ತಂದೆ ತಾಯಿಯರನ್ನು ಪ್ರೀತಿಯಿಂದ ನೋಡಿದವರಿಗೆ ಭಗವಂತನ ದರ್ಶನದ ಅವಶ್ಯಕತೆಯೇ ಇಲ್ಲ. ಭಗವಂತ ತಾನು ಎಲ್ಲಾ ಕಡೆಗೂ ಕಾಣಲು ಸಾಧ್ಯವಿಲ್ಲವೆಂದು ತಂದೆ ತಾಯಿಯರನ್ನೇ ಸೃಷ್ಟಿ ಮಾಡಿದ್ದಾನೆ. ಈ ತಂದೆ ತಾಯಿಯರು ಮಕ್ಕಳಿಂದ ಏನನ್ನೂ ಅಪೇಕ್ಷೆ ಮಾಡದೆ ಸದಾ ಅವರ ಒಳಿತನ್ನೇ ಬಯಸಿ ಪ್ರೀತಿಯನ್ನೇ ನೀಡುವ ಜೀವಿಗಳು. ಇದೇ ಭಗವಂತನ ಇರುವಿಕೆಯ ಸಾಕ್ಷಿ. ಸದಾ ಮಕ್ಕಳ ಶ್ರೇಯಸ್ಸನ್ನೇ ಬಯಸುವ ತಂದೆ ತಾಯಿಗಳಿಗಿಂತ ಬೇರೆ ದೇವರುಗಳಾದರೂ ಏಕೆ ಬೇಕು ಮಕ್ಕಳಿಗೆ?